ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಮೊದಲ ಘಟ್ಟವಾಗಿರುವಂತಹ ಒಂದು ದಸರಾ gajapayana ಸಮಾರಂಭಕ್ಕೆ ಇದೀಗ ಚಾಲನೆ ಸಿಕ್ಕಿದೆ. ನಾಗರಹೊಳೆ ಅಭಯಾರಣ್ಯದ ಅಂಚಿನಲ್ಲಿರುವಂತಹ ವೀರನ ಹೊಸಹಳ್ಳಿಯಲ್ಲಿ ಒಂದು ಅಭಿಮನ್ಯು ನೇತೃತ್ವದ ಒಂದು ಗಜಪಡೆಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವ ಮುಖಾಂತರ ಗಜಪಯಣಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು ಈ ಒಂದು gajapayana ಸಮಾರಂಭದಲ್ಲಿ ಸಚಿವರಾದಂತಹ ಈಶ್ವರ ಖಂಡ್ರೆ, ಕೆ ವೆಂಕಟೇಶ್, ಸ್ಥಳೀಯ ಶಾಸಕರಾದಂತಹ ಹರೀಶ್ ಗೌಡ ಅವರು ಸೇರಿದಂತೆ ಹಲವಾರು ಜನಪ್ರತಿನಿಧಿಗಳು ಕೂಡ ಉಪಸ್ಥಿತರಿದ್ದರು. ಆನೆಗಳಿಗೆ ಸಂಪ್ರ ಸಾಂಪ್ರದಾಯಿಕ ಬದ್ಧವಾಗಿ ಪೂಜೆಯನ್ನ ಸಲ್ಲಿಸಿ ಒಂದು gajapayana ಸಮಾರಂಭಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಮೂಲಕ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳ ತಂಡ ಅರಮನೆ ನಗರಿಯತ್ತ ಹೆಜ್ಜೆ ಹಾಕ್ತು. ಈ ಮುಖಾಂತರ ದಸರಾ gajapayana ಒಂದು ರೀತಿ ವರ್ಣರಂಜಿತವಾಗಿ ಸಾಕ್ತು ಅಂತ ಹೇಳಿ ಹೇಳ್ಬೋದು. ಇನ್ನು ಈ ಒಂದು gajapayana ಸಮಾರಂಭದಲ್ಲಿ ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಒಂದು ಜಾನಪದ ಕಲಾ ಪ್ರಕರಣಗಳು ಕೂಡ ಭಾಗಿಯಾಗಿ ಮೆರಗನ್ನ ತಂದು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ಈ ಬಾರಿಯ ಒಂದು ದಸರಾ ಮಹೋತ್ಸವದ ಮೊದಲ ಘಟ್ಟ ಆಗಿರುವಂತಹ ಒಂದು gajapayana ಸಮಾರಂಭಕ್ಕೆ ಅದ್ದೂರಿಯ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ವೀರನ ಹೊಸಹಳ್ಳಿಯಿಂದ ರಂಗಸ್ವಾಮಿ, Prathinidhi News, ಮೈಸೂರು.